ತಾಕತ್ತಿದ್ರೆ ಮುಟ್ಟಕ್ಕಿಂತ ಮುಂಚೆ ನೋಡ್ಕೊಂಡ್ ಮುಟ್ಟಿ ಯಾರ್ಯಾರೋ ನೋಡ್ತಾ ಇದ್ದ ಮಾತುಗಳು ಏನ್ ಕೋಲಾರ ಜಿಲ್ಲೆದಲ್ಲಿ ಅವ್ರದೇ ನಾಲ್ಗೆ ಅವ್ರದೇ ಮಾತುಗಳು ಇಡ್ತಾ ಇಲ್ಲ ಮಾತಾಡಕ್ಕಿಂತ ಮುಂಚೆ ಎಗಲ್ ಮುಂಚೆ ಸವಾಲ್ ಹಾಕಕ್ಕಿಂತ ಮುಂಚೆ ಯಾರ ಮೇಲೆ ಹಾಕ್ತಾ ಇದೀವಿ ಅದು ಸವಾಲು ಹಾಕ್ಬೇಕು ಅದು ರಾಜಕಾರಣ ಅದ ಅಡ್ಜಸ್ಟ್ಮೆಂಟ್ ರಾಜಕಾರಣ ಬೆಳಿಗ್ಗೆ ಹತ್ರ ಮೀಟಿಂಗು ಮಧ್ಯಾಹ್ನ ಹತ್ರ ಮೀಟಿಂಗು ಸಾಯಂಕಾಲ ಒಬ್ಬನತ್ರ ಮೀಟಿಂಗು ಇತ್ತೀಚೆಗೆ ಏನಾಗಿದೆ ನಾಟಿ ಕೋಳಿ ಮೀಟಿಂಗ್ ಜಾಸ್ತಿ ಆಗಿದೆ ಹೌದಲ್ಲ ಇದೇನಾಗುತ್ತೆ ಈ ಅಡ್ಜಸ್ಟ್ಮೆಂಟ್ ರಾಜಕಾರಣಕ್ಕೆ ಹೋಗ್ತೀವಿ ನನ್ನಂತ ಯುವಕ ರಾಜಕಾರಣ ಬರ್ಲಿಕ್ಕೆ ಭಯ ಬೀಳ್ತೀವಿ ಯಾಕೆ ಗೊತ್ತಾ ಎಲ್ಲಿ ಕೆ ಎಚ್ ಮುನಿಯಪ್ಪನು ಎಲ್ಲೋ ಯಾರೋ ಯಾರ ಅಧ್ಯಕ್ಷನೋ ಯಾರ ಅಧ್ಯಕ್ಷ ನನಗೆ ಡೌಟ್ ಇನ್ನು ಕೋಲಾರ ಜಿಲ್ಲೆದಲ್ಲಿ ಅದಲ್ಲ ನಿಯತ್ ಬಗ್ಗೆ ಮಾತಾಡ್ತಾರೆ ಮುನ್ಸ್ವಾಮಿನ ಗೆಲ್ಸೋರು ಯಾರು ಇವರು ಕಾಂಗ್ರೆಸ್ ನಿಯತ್ ಅಂತ ಮಾತಾಡ್ತಾರೆ ಇಡೀ ಗುಂಪುಗಾರಿಕೆ ಮಾಡ ನೀವು ದಿಜೆಪಿ ಅಂತದ್ದು ಯಾರು ನೀವು ಬಳುವಳಿ ನಿಮ್ದು ಬಳವಳಿ ಆಯ್ತಲ್ವಾ ಇದು ನಿಮ್ದು ಮನೆಯಿಂದ ಮೂರು ಬಾಗಲ ನಾಲ್ಕು ಬಾಗಲಾಗಿದೆ ನಿಮ್ಮನೆ ಬಾಗಿಲು ಮಾಡೋದು ಬಿಟ್ಟು ಇನ್ನೊಬ್ಬರ ಬಗ್ಗೆ ಟೀಕೆ ಮಾಡೋದು ಬಿಟ್ಟು ನಿಮ್ಮ ಅಭಿವೃದ್ಧಿ ಕೆಲಸನ ಏನ್ ಮಾಡಿದ್ರೆ ಬಿಟ್ಟು ಇವರ ನಮ್ಮ ಹೇಳ್ತಿದ್ರು ನಮ್ಮ ಸಾಹೇಬರು ಹೇಳ್ತಾ ಇದ್ರು ಈ ಸರ್ಕಾರ ಕಮಿಷನ್ ಸರ್ಕಾರ ಅಂದ್ರೆ ಈ ಸರ್ಕಾರ ಕಮಿಷನ್ ಸರ್ಕಲ್ಲ ಪರ್ಚೇಸಿಂಗ್ ಸರ್ಕಾರ ಪರ್ಚೇಸ್ ಗೀವ್ ಟೇಕ್ ಪಾಲಿಸಿ ಕೊಡು ತಗೊಂಡೋಗು ಯಾರು ಬೇಕೋ ಕೊಡ್ಬೋದು ತಗೊಂಬರ್ಬೋದು ಅಂತ ಸರ್ಕಾರ ಇವತ್ತು ನನಗೆ ನಮ್ಮ ನನ್ನ ಶ್ರೀನಾಥಣ್ಣ ಬೆಳಗ್ಗೆ ಫೋನ್ ಮಾಡಿದೆ ನನಗೆ ಏನಣ್ಣ ಕಾರ್ಯಕ್ರಮ ಇದೆಯಾ ಅಲ್ಲಣ್ಣ ಅಂತಂದು ಏನು ಮಾಡ್ತಿದ್ದೇಣ ಅಣ್ಣ ಟೊಮಾಟೋ ಇಸ್ಕಿ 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 ಸಾಕಾಗುತ್ತೆ ನಮ್ಮ ಮಗನ ಅಂತಂದು ನೀನು ಟಮಾಟೋ ಇಸ್ತಲೇ ಇರೋಣ ನೀನು ಅಂತಂದೆ ನಾನು ಯಾಕೆ ಇನ್ನು ಕೈ ಊರಿ ಬಂದಿಲ್ವಾ ಅಣ್ಣ ಕೈ ಊರ ಬಬ್ಲೆ ಬಂದ್ಬಿಟ್ಟಿದ್ದೆ ನನಗೆ ಅಂತಂದ ಇವತ್ತು ನಿಜವಾಗೂ ಸಂಘಟನೆಗೆ ಒತ್ಕೊಟ್ಟು ಕೋಲಾರ ಜಿಲ್ಲೆಯಲ್ಲಿ ನಾವು ಎರಡು ಶಾಸಕರು ಒಂದು ಎಂ ಪಿ ಇನ್ನೊಂದು ಎಮ್ ಎಲ್ ಸಿ ನಾಲ್ಕು ಜನ ಇದೀವಿ ನಿಜವಾಗ್ಲೂ ಒತ್ತುಕೊಂಡು ಸಂಘಟನೆಗೆ ಒತ್ ನಮ್ಮ ಮುಂದೆ ತಡತಕ್ಕಂಥ ಶಕ್ತಿ ನಮ್ಮನ್ನು ಬರ್ತಕ್ಕಂಥ ಗಣಸು ಯಾರು ಇಲ್ಲ ಯಾರು ಇಲ್ಲ ಇತ್ತೀಚೆಗೆ ಮಲ್ಲೇಶ್ ಬಾಬು ಅವ್ರ ಬಗ್ಗೆ ಒಂದು ಕಾಮೆಂಟ್ ಬಂದಿದೆ ಎಂ ಪಿ ಬಂಗಾರ ಪೇಟೆಗೆ ಮಾತ್ರ ಸೀಮಿತ ಐಪಿ ನೋಡು ಹೌದಾ ಸರ್ ಇತ್ತೀಚೆಗೆ ಕಾಮೆಂಟ್ ಇನ್ನೇ ಬಂಗಾರ ಪೇಟೆಗೆ ಮಾತ್ರ ಸೀಮಿತನು ಅಂತ ಆತರ ಇದ್ರೆ ಎಂ ಪಿ ಸಾರ್ ದಯವಿಟ್ಟು ಅವು ಪೊರೆ ಗೊತ್ತಲ್ಲ ಪೊರೆ ತೆಗೆದು ಆಚೆಗೆ ಬನ್ನಿ ನಿಮ್ಗ ವಯಸ್ಸಿದೆ ನಮಗ ತೋರ್ಸ್ಬಿಡುವ ಒಂದು ಆಟ ಸೀರಿಯಸ್ ತೋರಿಸ್ಬಿಡುವ ಅದಲ್ವಾ ನೀವು ಈ ತರ ಇದ್ರೆ ಖಂಡಿತವಾಗ್ಲೂ ಆಗಲ್ಲ ಸರ್ ತಪ್ಪು ತಿಳ್ಕೊಂಬೇಡಿ ನಿಮ್ಮನ್ನ ತುಂಬಾ ದೊಡ್ಡ ಮಟ್ಟಕ್ಕೆ ಗೆಲ್ಸಿದ್ವಿ ಇವತ್ತು ನನಗೆ ಹೇಳ್ತಾ ಇದ್ರು ಒಂದು ಪತ್ರಿಕೆಯಲ್ಲಿ ಬರ್ತಿದ್ರು ಇನ್ನು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಆಹ್ವಾನ ಇಲ್ಲ ಮುಳುಬಾಗಲಿಗೆ ಅಂತ ಒಂದು ಮಾತನ್ನ ಕೇಳ್ಕೊಳ್ಳಿ ನಾನು ಗೆದ್ದು ಕೂಡ್ಲಿ ಕುಮಾರಣ್ಣಗೆ ಫೋನ್ ಮಾಡಿ ಅಣ್ಣ ಎಂ ಪಿ ಎಲೆಕ್ಷನ್ ಒಂದು ಮಾತು ಕೊಟ್ಟಿದ್ದೆ ನಲವತ್ತರಿಂದ ಐವತ್ತು ಸಾವಿರ ಜನಕ್ಕೆ ಊಟ ಹಾಕ್ಬೇಕು ಒಂದು ಮಾತು ಕೊಟ್ಟಿದ್ದೆ ಕಾರ್ಯಕರ್ತರಿಗೆ ಪೆಂಡಿಂಗ್ ಅಣ್ಣ ಇಷ್ಟು ಜನ ಗೆಲ್ಸ್ ಕೋಮಲ್ ಗೆಲ್ಸಿದ್ದೀನಿ ಡಿ ಸಿ ಬ್ಯಾಂಕ್ ಗೆಲ್ಸಿದ್ದೀನಿ ಬರ್ತಕ್ಕಂಥ ಚುನಾವಣೆ ಎಲ್ಲ ಗೆಲ್ಸ್ ಅಣ್ಣ ದಯವಿಟ್ಟು ಬರಬೇಕು ಅಂದಾಗ ನನಗೆ ಇಪ್ಪತ್ತು ಇಪ್ಪತ್ತೈದನೇ ತಾರೀಕು ಒಳಗೆ ಒಂದು ಡೇಟ್ ಕೊಟ್ಟಿದ್ದಾರೆ ಆ ಡೇಟ್ ನಾನು ನಿಖಿಲನ್ಗೆ ಹೇಳಿದೆ ಹಣ ಅಪ್ಪ ಬರ್ತಾ ಇದ್ದಾರೆ ಅದ ಜೊತೆಗೆ ದೊಡ್ಡ ಕಾರ್ಯಕ್ರಮ ಒಂದು ಮೂವತ್ತರಿಂದ ನಲವತ್ತು ಸಾವಿರ ಜನ ಸೇರಿಸಿ ಒಂದು ಕಾರ್ಯಕ್ರಮ ಮಾಡ್ತೀರಣ್ಣ ನಿ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ನಾನು ನಾಂದಿ ಆಗ್ಬೇಕಣ ನನ್ನ ಗೆದ್ದಿರ್ತಕ್ಕಂಥ ಎಲ್ರಿಗೂ ಸನ್ಮಾನ ಅಂತ ಹೇಳಿದಾಗ ಹಣ ದಯವಿಟ್ಟು ನಿಮ್ ಡೇಟ್ ಲೇಟ್ ಮಾಡುವಂತ ನಾನು ಅವ್ರ ಹತ್ರ ವಿದೇಶದಲ್ಲಿ ಇದ್ರು ಕೂಡ ಫೋನ್ ಮಾಡಿ ಲೇಟಾಗಿ ಡೇಟ್ ತಗೊಂಡು ಕಾರ್ಯಕ್ರಮನ ನಿಗದಿಪಡಿಸಿದ್ವಿ ಇವತ್ತು ನೈಟ್ ಕುಮಾರಸ್ವಾಮಿ ಅಣ್ಣವರು ನಂಗೆ ಡೇಟ್ ಕೊಡ್ತಾರೆ ಸುಮಾರು ಎಲ್ಲಾ ಕಾರ್ಯಕರ್ತರಿಗೂ ನಾನು ಒಂದು ಅವತ್ತು ಸವಾಲು ಹಾಕಿದ್ದೆ ಇವತ್ತು ಸಮೃದ್ಧಿ ಮಂಜುನಾಥ್ ನಾಯಕನ ಅಲ್ಲ ಬಿಲ್ಡಪ್ ಕೊಡೋ ನಾಯಕನಲ್ಲ ಪೇಪರ್ ಅಲ್ಲಿ ಸ್ಟೇಟ್ಮೆಂಟ್ ಕೊಡೋ ನಾಯಕನಲ್ಲ ವರ್ಕ್ ಶಾಸಕ ಅಲ್ಲ ಸೇವಕ ನಾನು ವರ್ಕ್ ಮಾಡಿ ತೋರಿಸ್ತೀನಿ ನಾನು ನಾನು ಸುಮ್ ಸುಮ್ನೆ ನಾನು ಡೂಪ್ಲಿಕೇಟ್ ಮಾತುಗಳು ಇನ್ನೊಂದು ಮಾತು ನಾನು ಏನ್ ಹೇಳ್ತೀನಿ ಅದೇ ಮಾಡ್ತೀನಿ ಮಾಧ್ಯಮದವ್ರ ಒಂದು ಪ್ರಶ್ನೆ ಕೇಳಿದೆ ಇಲ್ಲಿ ತನಕ ಎಂಟು ವರ್ಷಗಳ ಹೋದಲ್ಲಿ ಎಲ್ಲಾದ್ರೂ ನಾನು ಡೂಪ್ಲಿಕೇಟ್ ಮಾತು ಮಾತಾಡಿದೀನ ಮಾತನ್ನು ಏನಾದರೂ ಬೇರೆ ಮಾತಾಡಿದೀನ ಇಲ್ಲ ಮಾತಾಡೋದಿಲ್ಲ ಯಾಕಂದ್ರೆ ನಾನು ವರ್ಕ್ ಮಾಡಿ ಮಾತಾಡ್ ತೋರಿಸ್ತೀನಿ ಅದರಿಂದ ಇವತ್ತು ನನ್ನ ಕುಮಾರ್ ಕುಮಾರಸ್ವಾಮಿ ನಮ್ಮಣ್ಣ ಇದಕ್ಕೆ ಬಂದಿದ್ದಾರೆ ಜನರೊಂದಿಗೆ ದಳ ನಾವು ಈ ಥರ ಕ್ರೌಡ್ ಮಾಡಿ ಇನ್ನೊಂದು ಮಾಡಿ ಖಂಡಿತವಾಗ್ಲೂ ಆಡೋದಿಲ್ಲ ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ಸದಸ್ಯನಾಗಿ ಈ ಪಕ್ಷಕ್ಕೆ ಬಲ ತುಂಬುವಂಥ ಕೆಲಸವನ್ನು ನೀವು ಮಾಡ್ತೀರಾ ಅನ್ನೋ ಒಂದು ನಂಬಿಕೆಯಿಂದ ಇವತ್ತು ನಮ್ಮೂರಿಗೆ ಬಂದಿದ್ದಾರೆ ಆ ಕೆಲಸವನ್ನು ಮಾಡಿ ಅಂತ ಹೇಳ್ತಾ ಮುಂದಿನ ದಿವಸ ನಾನು ತಳಮಟ್ಟದಿಂದ ಕೂಡ ನಾವು ರಾಜಕಾರಣವನ್ನು ಸಂಘಟವನ್ನು ಮಾಡಬೇಕಾಗುತ್ತೆ ನಮ್ಮದೇ ಅಂತ ಕಾರ್ಯಕರ್ತರು ನಾಯಕರು ನಮ್ಮ ನಂಬ್ಕೊಂಡಿದ್ದಾರೆ ದಯವಿಟ್ಟು ಅದಕ್ಕೆ ಬಲ ಕೊಡಬೇಕು ಅಂತ ಜಿಲ್ಲಾಧ್ಯಕ್ಷರಲ್ಲಿ ಮನವಿ ಮಾಡ್ತಾ ನಮ್ಮ ಎಂ ಪಿಯಲ್ಲಿ ಮನವಿ ಮಾಡ್ತಾ ರಾಜ್ಯಾಧ್ಯಕ್ಷರಲ್ಲಿ ನಿಖುಮಾರ ನಮಿ ನಿಖಿಲ ಮನವಿ ಮಾಡ್ತಾ ಎಷ್ಟೋ ಜನ ಇವಾಗ್ಲು ಕೂಡ ಸೋತರು ಸೋತ್ರ ಆರ್ ಸಿ ಬಿ ಆರ್ ಸಿ ಬಿ ಆರ್ ಸಿ ಬಿ ಅಂತಾರೆ ಬದುಕಬೇಕು ಅಂತ ಹೇಳ್ತಾ ಸಂಘಟನೆ ಮಾಡ್ಬೇಕಂತ ಹೇಳ್ತಾ ಮುಂದಿನ ದಿವಸ ಹೆಜ್ಜೆ ಇಟ್ಟು ಕೂಡ ಹೆಜ್ಜೆ ಇಡ್ತೀವಿ ಅಂತ ಹೇಳ್ತಾ ಖಂಡಿತವಾಗ್ಲು ಒಂದು ನಿಮಗೆ ಗೊತ್ತಿರ್ಬೇಕು ನಾನು ಸ್ವಲ್ಪ ಕೋಪ ಮಾಡ್ಕೊತೀನಿ ನೇರವಾಗಿ ನಾನು ಇನ್ನೊಂದು ಮುಂದೊಂದು ನಮ್ಮ ತಾಯಿ ಮಾತಾಡಲ್ಲ ಮಾತಾಡಕ್ಕೆ ನಾನು ಬರಲ್ಲ ನಾನು ಮಾತಾಡಲ್ಲ ಅಣ್ಣ ಕುಮಾರಣ್ಣ ಮಾಡೋದು ತಪ್ಪು ಅಲ್ಲೇ ಸುಂದೇರ ತಪ್ಪು ಅಂತ ಹೇಳ್ತೀನಿ ನಾನು ಸ್ವಲ್ಪ ನೇರ ಮಾತಾಡ್ತೀನಿ ಇತ್ತೀಚೆಗೆ ಸ್ವಲ್ಪ ಚೇಂಜ್ ಆಗಿದ್ದೀನಿ ಬ್ರದರ್ ಸ್ವಲ್ಪ ಚೇಂಜ್ ಆಗಿದ್ದೀನಿ ಯಾಕೋ ಇದಕ್ಕೆ ಕಾಲ ಬರ್ತಾ ಇಲ್ಲ ಇದಕ್ಕೆ ಅನುಭವ ಅಲ್ಲ ಕಾಲ ಬರ್ತಾ ಇಲ್ಲ ಇದೇ ಥರ ಆಡಿ ಆಡಿ ಕರ್ಣ ಕರೆಕ್ಟ ಹೋದ ಕರ್ಣ ಓ ಇದ್ಯಾಕೋ ಜಾಸ್ತಿ ನಿಯತ್ತ ಕಾಲ ಸ್ವಲ್ಪ ಬದಲಾಗಿದ್ದೀನಿ ಬದಲಾವಣೆ ತೋರಿಸ್ತೀನಿ ಖಂಡಿತವಾಗ್ಲೂ ನಮ್ಮ ಜೊತೆ ನಿಮ್ಮ ಜೊತೆ ಇರ್ತೀವಿ ಇನ್ನೊಂದು ಮಾತಾಡೋದು ಮುಂದೊಂದು ಮಾತಾಡೋದು ನಮ್ಮ ಜಾಯಮಾನದಲ್ಲಿ ಇಲ್ಲ ಏಕೆಚ್ ಅಲ್ಲೆಲ್ಲ ಆಡ್ರಿ ಅಲ್ಲೇ ಬಹುಮಾನ ಸಿಕ್ಕರೆ ಸಿಗ್ಬೋದು ಹೋದ್ರೆ ಹೋಗ್ಬೋದು ಸೊ ಖಂಡಿತವಾಗ್ಲೂ ಸೊ ಮುಂದಿನ ದಿವಸ ನಾನು ಅಪ್ಪಾಜಿಗೆ ಮಾತು ಕೊಟ್ಟಿದ್ದೆ ಎಂ ಪಿ ಎಲೆಕ್ಷನ್ ಅಲ್ಲಿ ಇಲ್ಲಿ ಕೂತಿರ್ತಕ್ಕಂಥ ಎಲ್ರಿಗೂ ಸೇರಿ ನಲವತ್ತು ಸಾವಿರ ಲೀಡ್ ಕೊಟ್ಟು ಎಂ ಪಿನ್ ಗೆಲ್ಸ್ಕೊಂಬತ್ತ ನಡಿದ್ದೆ ಎಂ ಪಿನ್ ಗೆಲ್ಸ್ಕೊಂಬಂದು ಕೊಟ್ಟಿವಿ ನಾವು ನಲವತ್ತು ಸಾವಿರ ಲೀಡ್ ಕೊಟ್ವಿ ಮೊನ್ನೆ ಕೂಡ ಎಲೆಕ್ಷನ್ ಹೇಳಿದ್ವಿ ಇಷ್ಟು ಎಷ್ಟು ಗೆಲ್ಸ್ಕೊಂಬಂದು ಗೆಲ್ಸ್ಕೊಂಬಂದಿದ್ವಿ ಮುಂದೆ ಕೂಡ ಹೇಳ್ತಾ ಇದ್ವಿ ಖಂಡಿತವಾಗ್ಲೂ ಕೂಡ ನಿಮ್ಮ ಜೊತೆ ಸಂಘಟನೆಗೆ ಒತ್ಕೊಟ್ಟು ನನಗೂ ವಹಿಸಿದೆ ನಿಮಗೂ ವಹಿಸಿದೆ ಸಂಘಟನೆ ಒತ್ ಕೊಟ್ಟು ಇಡೀ ರಾಜ್ಯವನ್ನು ಸುತ್ತುವನ್ನು ಕೆಲಸವನ್ನು ಮಾಡೋಣ ಪಕ್ಷವನ್ನು ಅಧಿಕಾರಕ್ಕೆ ತರೋಣ ಈ ಮುಂದಿನ ದಿವಸ ನಮ್ಮನ್ನು ಚೂಡಾಯಿಸಿರ್ತಕ್ಕಂಥವರಿಗೆ ಇದರಲ್ಲಿ ಉತ್ತರ ಕೊಡೋಣ ಅಂತ ಹೇಳ್ತಾ ಅವಕಾಶ ಕೊಟ್ಟಿರ್ತಕ್ಕಂಥ ತಮಿಳ್ರಿಗೊಂದು ಸರ್ ನನ್ನ ಮಾತು ಮುಗಿಸಿದ್ವಿ ನಮಸ್ಕಾರ